ಸಂತೋಷವಾಗಿರ್ಬೇಕು ಅಂದ್ರೆ ಕೆಲವು ವಿಚಾರಗಳನ್ನು ಬಿಟ್ಟುಬಿಟ್ರು ಒಳ್ಳೇದು. ಯಾವುದು? ನಮ್ಮನ್ನೆಲ್ಲ ಹೊಗಳಬೇಕು, ನಮ್ಮ ಸಿರಿವಂತಿಕೆ ನೋಡ್ಬಿಟ್ಟು ಮಾತಾಡಬೇಕು, ನಮ್ಮ ಗಳಿಕೆ ಬಗ್ಗೆ ಈ ಜಗತ್ತೆಲ್ಲ ಮೆಚ್ಕೊಳ್ಬೇಕು, ಇವೆಲ್ಲ ಅನ್ಕೊಂಬಿಟ್ರೆ ಖಂಡಿತ ನೆಮ್ಮದಿ ಇಲ್ಲ. ನಮಗೆಲ್ಲ ಏನಂದ್ರೆ ನಾವು ಚೆನ್ನಾಗಿದ್ದೀವಿ ಹಂಗಿಲ್ಲ, ನಮ್ಮ ಚಂದವನ್ನ ಇನ್ನೊಬ್ರು ಹೇಳ್ಬೇಕು, ನೀವು ಭಾಳ ಚೆನ್ನಾಗಿದ್ದೀರಿ ಅನ್ಬೇಕು. ನಾನು ಆಡ್ಬಿಟ್ಟು ಸ್ಟೇಜ್ ಬಿಟ್ಟು ಕೆಳಗೆ ಇಳಿದ್ರೆ ಎಲ್ಲ ಹೊಗಳ್ಬೇಕು, ಬಂದು ಸಖತ್ತಾಗಿ ಆಡಿದ್ರಿ ಸರ್, ಸೂಪರಾಗಿ ಆಡಿದ್ರಿ ಸರ್. ಅದನ್ನ ತುಂಬ ನಿರೀಕ್ಷೆ ಮಾಡಿದ್ರೆ ಕೆಲವು ಸಲ ತಪ್ಪಾಗ್ತದೆ. ಯಾಕೆ ಅಂದರೆ ಎಷ್ಟೇ ಚಂದವಾಗಿ ನಾವು ಆಡಿದ್ರು ಕೆಲವು ಗೀತ ಅನ್ಸಿರುವುದಿಲ್ಲ. ಎಷ್ಟೇ ಚಂದವಾದ ಕಾರ್ಯಕ್ರಮ ನಾವು ಮಾಡಿದ್ರು ಕೆಲವರು ಮನ್ಸಿಗೆ ಅದೇನೋ ಕಸ್ವಿಸಿ. ಈ ಜಿಪುಣತನದ ಒಂದು ಕತೆ ಹೇಳ್ಬಿಟ್ರೆ ಈ ಜಿಪುಣರಿಗೆಲ್ಲ ಸ್ವಲ್ಪ ಕೋಪ ನನ್ನ ಬಗ್ಗೆ, ಇವನೇನೋ ಅಂತಾನೆ ಖರ್ಚು ಮಾಡ್ಬಿಡೋಕೆ ಆಯ್ತದೆ ಅಂದ್ರೆ ಅಂತಾರೆ ಕೂತ್ಕೊಂಡು. ಇನ್ನು ಕೆಲವರು ಅಪ್ಪ ಅವನ್ನ ಮಟ್ಟಿಗೆ ನೋಡ್ಕೊಂಡಿರೋದಿಲ್ಲ, ಸರಿಯಾಗಿ ನೋಡ್ಕೋದಿಲ್ಲ. ಅಪ್ಪ ಅವನ್ ತಗೊಂಡೋಗಿ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಡ್ತಾರೆ. ಸರಿಯಾಗಿ ಮಕ್ಕಳು ಅಂದ್ರೆ ಕೋಪ ಹತ್ಬಿಡ್ತಾರೆ, ಕೆಚ್ಚಾಕ್ಬಿಡ್ಬೇಕು ಇವನಿಗೆ ಅಂತ. ಯಾಕೆಂದ್ರೆ ಅವ್ರು ಅವನ್ ಕರ್ಕೋಗಿ ಅಲ್ಲೇ ಬಿಟ್ಬಿಟ್ಟವ್ರು ಅವ್ರು. ಅದು ಅವ್ರ ಸಮಸ್ಯೆ, ನನ್ನ ಸಮಸ್ಯೆ ಅಲ್ಲ ಇದು. ಯಾಕೆ ಅಂದ್ರೆ ಸಂತೋಷಂ ಜನಪ್ರಾಜ್ಞಂ ಈಶ್ವರ ಪೂಜನಂ. ಒಳ್ಳೆ ವಿಚಾರಗಳನ್ನ ನಗುವಿನ ಮೂಲಕ ಜನಗಳಿಗೆ ಉಣಬಡಿಸೋದು ಶಿವನ ಪೂಜೆಗೆ ಸಮಾನ ಅಂತ, ಶಿವನ ಪೂಜೆಗೆ ಸಮಾನ ಅಂತ. ನೋಡಿ, ನಮ್ಮೂರಲ್ಲೊಬ್ಳು ಚೆನ್ನಮ್ಮ ಅಂತಿದ್ಲು. ಇದು ನಮ್ಮ MS ರವಿಗೌಡ್ರು ಹೇಳ್ತಿದ್ದ ಕತೆ. ನಮ್ಮ ಮಂಡ್ಯದ ಮುತ್ತು ಮಾತುಗಾರ ಮಲ್ಲಣ್ಣ ಖ್ಯಾತಿಯ ರವಿಗೌಡ್ರು ಹೇಳ್ತಿದ್ದ ಕತೆ ಇದು. ಚೆನ್ನಕ್ಕ ಅಂತ ಆಕೆ ಅವಳ ಜೀವನದಲ್ಲಿ ಒಂದು ದೊಡ್ಡ ಕನಸು, ಒಂದೆಳೆ ಮಾಂಗಲ್ಯ ಚೈನ್ ಮಾಡ್ಸಾಕಬೇಕು ಕತ್ತಿಗೆ ಅಂತ. ಅವಳು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ಸಂಪಾದನೆ ಮಾಡಿ ಶ್ರೀಶಕ್ತಿ ಸಂಘದಲ್ಲಿ ಸಾಲಗಿಲ್ಲ ಮಾಡಿ ಒಂದು 25 ಗ್ರಾಮ್ ಚೈನ್ ಮಾಡಿಸ್ಕೊಬಿಟ್ಲು. ಸುಮ್ಮನೆ ಮಾಡಿಸ್ಕೊಬಿಟ್ಟು ಮನೆ ಮಡಿಕೊಬಿಟ್ರೆ ಆಯ್ತದ, ಊರಿಗೆಲ್ಲ ತೋರಿಸ್ಬೇಕಲ್ಲ. ಬೆಳಿಗ್ಗೆ ಎದ್ಲು, ಸ್ನಾನ ಮಾಡಿಕೊಂಡು ಒಳ್ಳೆ ಸೀರೆ ಹಾಕೊಂಡು ಕುತ್ಕಕ್ಕೆ ಚೈನ್ ಹಾಕೊಂಡು ಬೆಳಿಗ್ಗೆ 7 ಗಂಟೆಗೆ ನಾಷ್ಟ ಮಾಡ್ಕೊಂಡು ಮನೆ ಬಾಗಿಲು ಕೂತ್ಬಿಟ್ಲು. ರೋಡ್ ಪಕ್ಕದಲ್ಲೇ ಮನೆ ಇತ್ತು, ಈ ಹೋಗೂರೆಲ್ಲ ನನ್ನ ಚೈನ್ ನೋಡ್ಲಿ ಅಂತ ಕೂತ್ಬಿಟ್ಲು. ಯಾವ್ರು ಯಾಕೆ ಇವ್ರು ಚೈನ್ ನೋಡೋರು, ಹೋಯ್ತಿದ್ರು ಅವ್ರ ಪಾಡ್ಗವ್ರು, ಯಾಕೋ ನೋಡ್ತಿಲ್ವಲ್ಲ. ಕೊನೆಗೊಂದು ತೀರ್ಮಾನ ಮಾಡಿದ್ಲು, ನಾನೇ ಮಾತಾಡ್ಸುವ ಅಂತ. ಯಾರೋ ರೋಡಲ್ಲಿ ಹೋಯ್ತಾರೋ ಕೇಳ, ಸರೋಜಕ್ಕ ಚೆನ್ನಾಗಿದ್ಯಾ ಅನ್ನೋದು. ಹೂಕಣವ ಚೆನ್ನಾಗಿವ್ನಿ ಅಂತ ಅವಳು ತಿರ್ಕೊಂಡ್ರೆ ಮಗಳು ಚೆನ್ನಾಗವಳ ಅನ್ನೋದು ಕತ್ತಿನ ಕೆರೀದು. ಯಾಕೆ ಕತ್ ಕೆರೀದು ಅಂದ್ರೆ ಕೂತ್ಗೆಲ್ರು ಚೈನ್ ನೋಡ್ಲಿ ಅಂತ.
ಅವಳು ಚೈನ್ ನೋಡ್ಲೇ ಇಲ್ಲ, ಚೆನ್ನಾಗಿ ಹೊಳ್ಕನವ ಅಂತ ಹೊಟ್ಟೆ ಹೋದ್ಲು. ಅಯ್ಯೋ, ಅವಳು ಕಣ್ಣಿಂಗೋಗ ಚೈನ್ ಕಾಣ್ಲಿ ಇವಳು ಕಣ್ಗ, ಯಾವ ಮಾಡಿಸ್ಕೊಂಡೆ ಅಂತ ಕೇಳೋಕಿಲ್ಲ ಇವಳನ್ನ. ಅವಳು ಹೊಂಟಳು. ಅದ್ಯಾರೋ ಹೋಯ್ತಾವ, ರಮಣ ಚೆನ್ನಾಗಿದ್ದೀರಾ ಅನ್ನೋದು ಕತ್ ಪರ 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 ಅಂತ ಕೆರೆದು, ಹೋದರೆಲ್ಲ ಮಾತಾಡ್ಸೋದು ಕತ್ ಕೆರೆದು, ಅವ್ರ ಮನ್ಕನಾಗ ನೋಡ್ನೇವಲ್ರು, ಕೆರೆದು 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 ಕತ್ತು ಕ್ಯಾಂಪ್ಗೆ ಆಗೋಯ್ತು. ಅಯ್ಯೋ ಅವ್ರ ಕಣ್ಣಾಳಾಗೂರ ಒಬ್ರಾರ ಚೈನ್ ಅವ ಮಾಡಿಸ್ಕೊಂಡೆ ಅಂದೆ ಹೋದ್ರಲ್ಲ. ನಲ್ಲಿ ನೀರು ಬರ್ತಾವ ಮನೆ ತಾವೆಯ, ಬಿಂದಿಗೆ ತಗೊಂಡು ಊರ್ ಮುಂದಕ್ಕೆ ಬಂದ್ಬಿಟ್ಲು. ಇದ್ಯಾಕಕ್ಕ ನಿಮ್ಮ ಮನೆ ತಾವ ನಲ್ಲಿ ಅದಲ್ಲ, ಕೆಟ್ಟೋಗದ ಕಣವ ಕೆಟ್ಟೋಗದೆ ಅನ್ನೋದು ಅಲ್ಲೂ ಕತ್ತ ಪರ ಪರ ಕೆರೆದು. ನಲ್ಲಿ ತಾವು 25 ಜನ ತಾಯ್ದಿರವ್ರೆ, ಅವ್ರಾರು ಅಮ್ಮ ಚೆನ್ನಮ್ಮ ಚೈನ್ ಯಾವಾಗ ಮಾಡಿಸ್ಕೊಂಡೆ ಅಂತ ಕೇಳಲೇ ಇಲ್ಲ. ಬೇಡ ಅವಳು ಕಷ್ಟ, ಮನೇಲಿ ದಂಡೆ ತಪ್ಪಲೆ ಚೊಂಬು ಎಲ್ಕ ನೀರು ತುಂಬೋಳೆ ಪಾಪ. 30 ಬಿಂದಿಗೆ ನೀರು ಹಿಡ್ಕ ಬಂದ್ರು ಒಬ್ರು ಕೇಳ್ದೆ ಹೋದ್ರು, ತಲೆ ಕೆಟ್ಟೋಯ್ತವಳು. ರಾತ್ರಿ 9 ಗಂಟೆ ಅನ್ನ ಸೇರ್ತಾ ಇಲ್ಲ, ಕಷ್ಟಪಟ್ಟು ಚೈನ್ ಮಾಡಿಸ್ಕೊಂಡು ಒಬ್ರಾರವ್ರು ಕಣ್ಣಿಂಗ್ ಹೋಗ, ಇವ್ರು 4 ಸೇದೋಗ ಯಾವಾಗ ಮಾಡಿಸ್ಕೊಂಡಮ್ಮಿ ಚೈನ ಅಂತ ಕೇಳ್ದೆ ಹೋದ್ರಲ್ಲ. ಕೊನೆಗೆ ಹೊಟ್ಟೆ ಉರಿಯ ತಡೀಕಾಗದೆ ಮನೆ ಇಂಚರ ಒಂದು ಉಲ್ಮೆದೆ ಇತ್ತು, ಬೆಂಕಿನೇ ಸ್ಬಿಟ್ಲು ಉಲ್ಮೆದಾಗ, ದಗ ದಗ ದಗದ್ ಉರಿತಾ ಇದೆ. ಅಯ್ಯಯ್ಯೋ ನನ್ನ ಉಲ್ಮೆದೆ, ಅಯ್ಯಯ್ಯೋ ನನ್ನ ಉಲ್ಮೆದೆ ಅಂತ ಬಡ್ಕೊಂಬಿಟ್ಲು. ಊರ್ ಜನವೆಲ್ಲ ಸೇರ್ಕೊಂಬಿಟ್ರು. ಎಲ್ಲ ಬಂದು ಕೆಡ್ಸ್ರಪ್ಪ ಕೆಡ್ಸ್ರಪ್ಪ ಅಂತವ್ರೆ. ಅಲ್ಲೂ ಎದೆ ಕಚ್ಕತಾವಳೆ ಚೈನ್ ನೋಡ್ಲಿ ಅಂತ. ಅಲ್ಲಿ ಒಬ್ರು ನೋಡ್ತಿಲ್ಲ, ಅಲ್ಲೂ ನೋಡ್ತಿಲ್ಲ ಅವ್ರ ಮನ್ಕೈನ. ಎಲ್ಲ ಬೆಂಕಿ ಕೆಡಿಸ್ತಿದ್ರು. ಕೊನೆಗೆ ಯಾರೋ ಪಾಪ ಮುದುಕಮ್ಮ ನೋಡಿದ್ಲು. ಆ ಬೆಂಕಿ ಜ್ವಾಲೆಗೆ ಚೈನ್ ಪಳಕ ಪಳಕ ಅಂತ ಹೊಳಿತಿತ್ತಲ್ಲ, ಅವಳು ಬಂದು ಹಣೆ ಮೇಲೆ ಕೈ ಉರ್ಕೊಂಡು, ಚೆನ್ನಿ ಚೈನಾ ಯಾವಾಗ ಮಾಡಿಸ್ಕೊಂಡಮ್ಮಿ ಚೆನ್ನಾಗದೆ ಅಂದ್ಲು. ಅಯ್ಯೋ ನೀನ್ ನೆಗದು ಬಿದ್ದಾಗ ಈ ಮಾತವ ಆ ಥರ ಕೇಳಿದ್ರೆ ನಾನು ಯಾಕೆ ಉಲ್ಮೆದು ಬೆಂಕಿ ಹಚ್ತಿದ್ದೆ ಅಂದ್ಲು ಅವಳು. ಜಗತ್ತೇ ನೋಡಿ ಮೆಚ್ಕೋಬೇಕು ನೋಡ್ರಿ ನಮ್ಮನ್ನ, ಹೊಗಳ್ಬೇಕು ನಮ್ಮನ್ನ. ಹೊಗಳಿ ಅಂತ ಏನ್ ಕಾರು ನಾವು ನಿಂತು ಬಿಡ್ತೀವಿ ನಾವು. ಸ್ವಪ್ರಶಂಸೆ ಆತ್ಮಹತ್ಯೆಗೆ ಸಮಾನ. ಎಲ್ಲ ತೆಗಳೂರು ಏರೂರು ಹೊಗಳೂರು ಎಲ್ಲ ಕಡಿಮೆ. ಅದರಲ್ಲೂ ಕೂಡ ಬದುಕಿದಾಗ ಹೊಗಳುವುದಿಲ್ಲ. ನೀವು ಹೋಗ್ಬಿಟ್ಟು ಅಲ್ಲಿ ಯಾರನ್ನಾರ ಕೇಳಿ, ಶಿವಾರ ಉಮೇಶ್ ಸಖತ್ತಾಗಿ ಆಡ್ತಿದ್ರು, ನಮ್ಮೂರು ಬಂದು ಚೆನ್ನಾಗಿ ಆಡಿದ್ರಿ ಶಿವಾರ ಉಮೇಶ್ ಆಡ್ದು. ಏ ಕೂತ್ಕ, ಎಣ್ಣೆ ಕುಡಿದು ಬಿಟ್ರೆ ಅವ್ನಿಗಿನ್ ಚೆನ್ನಾಗಿ ಆಡ್ತೀನಿ ನಾನು ಅಂತ. ನಾವು ಹೋಗ್ಬಿಟ್ಮೇಲೆ ಕೇಳಬೇಕು, ಉಮೇಶು ಇದ್ರಲ್ಲ ಚೆನ್ನಾಗಿ ಆಡ್ತಿದ್ರೆ ಸೂಪರಾಗಿ ಆಡ್ತಿದ್ದ, ಹೋಗ್ಬಿಟ್ಟ ಅಂತ. ಇದು ಮನುಷ್ಯನ ಕೇಳುಗುಣ. ಬದುಕಿದ್ದಾಗ ಹೊಗಳ್ಬೇಕ್ರಿ. ಅದು ಕೇರಿ ಜಾತಿ ಧರ್ಮ ಮೀರಿ ನನ್ನ ಗ್ರಾಮಕ್ಕೆ ಯಾರು ಘನತೆ ತಂದ ಅವನ ಬಗ್ಗೆ ಹೊಗಳಿಕೆನೆ ಮಾತಾಡ್ಬೇಕು. ನಮ್ಮ ಗ್ರಾಮದ ಹಿರಿಮೆ ಯಾರು ಎತ್ತಿಡಿದ್ರು ಅವ್ರ ಬಗ್ಗೆ ಹೊಗಳಿಕೆನೆ ಮಾತಾಡ್ಬೇಕು. ಆದ್ರಿಂದ ಹಂಗಂತೇಳಿ ಹೊಗಳಿಕೆ ಬೆನ್ನತ್ತೋದು ಬೇಡ. ನಮ್ಮ ಕರ್ತವ್ಯ ನಾವು ಮಾಡ್ತಾ ಹೊರಡೋಣ. ಅದಕ್ಕೆ ತಕ್ಕ ಫಲವನ್ನ ಪರಮಾತ್ಮ ಒಂದಲ್ಲ ಒಂದು ದಿನ, ಒಂದಲ್ಲ ಒಂದು ಕ್ಷಣಕ್ಕೆ ಕಳಿಸ್ತಾನೆ ಅಂತೇಳಿ ಹೇಳ್ತಾ.